Foreigners ಬೈಲಿ ಕನ್ನಡ ಹಾಡುಗಳ.
ಹೌದು.
ಸರ್ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ದಾರಿ ಬಿಡಿ, ನಾನು ಹೋಗ್ಬೇಕು.
ಹಾ, no no, I am full busy, you can ಬಾಜು my side going.
ಇನ್ನೊಮ್ಮೆ ಹೇಳಿಲ್ಲ, ಅರ್ಥ ಆಗಲಿಲ್ಲ.
Oh, how do you do man?
I am do nice ಹೋಗ್ಬಿಡು. ಓ ಏ ಮೌನ್ ಗುಂಡೆ ಥೂ ಲೇ ನಮ್ಮದು ನಮಗಾನ.
ನಿಮ್ದು ನಿಮಗ ಮತ್ತ ಓ ಮಗ, ಏನು ಹೇಳಿದ್ ಮಗ?
ಅಪ್ಪಾಜಿ ನಿನಗೇನು ಹೇಳಿದ್ದೆ, ನೀ ಏನು ಮಾಡ್ತಿದ್ದೀ ನೀನು? ನೀನು ನನ್ನ ಮಗ.
ಹೌದು,
ಹಾಂ ಅಂದಂಗ ನಿನಗೇನು ಹೇಳಿದ್ದು ನಾನು?
ಯಾರಿಗೆ ಗೊತ್ತು?
ಸ್ಟೇಷನ್ಗೆ ಬಾಪ, ಅರ್ಜೆಂಟಾಗಿ ನಾನು ಬಂದಿರ್ತೀನಿ, ಆ ಬ್ಯಾಗು ಬಿಲ್ಡಿಂಗ್ಸ್ ಎಲ್ಲ ತರ್ಬೇಕಂತ ಹೇಳಿದ್ದಿಲ್ಲ ನಾನು.
ಚಪ್ಪಲ್ಲೇ ಹೊಡ್ರಿ ಬರ್ಲಾರ್ದವ್ರನ್ನ,
ಯಾರನ್ನ? ಮತ್ತೆ ನೀ ಬಂದೇ ಇಲ್ಲಲ್ಲ.
ಚಪ್ಪಲ್ಲೇ ಹೊಡ್ರಿ ಬರ್ಲಾರ್ದವ್ರನ್ನ.
ಯಾರನ್ನ ಬರೋದ್ರ ಯಾರು?
ಯಾರಿಗೆ ಗೊತ್ತು
ನಿಂಗೆ ನಾ ಹೇಳಿದ್ದೆ,
ಏನಂತ?
ಗುಂಡ ಸ್ಟೇಷನ್ಗೆ ಬಾರಪ್ಪ, ನಾನು ರೈಲ್ವೆ ಬಂದ ತಕ್ಷಣ ನನ್ನ ಬ್ಯಾಗು ಬಿಲ್ಡಿಂಗ್ ತರುವ ಅಂತ ಹೇಳಿದ್ದೆ.
ಹ್ಞೂ, ಚಪ್ಪಲ್ಲೇ ಬಿಡ್ರಿ ಬರ್ಲಾರ್ದವ್ರನ್ನ.
ಯಾರನ್ನ ಬರೋದವ್ ನೀನಾನೋ ನಿನಗೆ ಹೇಳಿದ್ದೇನೋ?
ಆ ನಾನ ಅನ್ರಿ, ಯಾರು ಹೇಳ್ಯಾರ ನಾ ಬಂದಿಲ್ಲ ಅಂತೇಳಿ?
ಹಾಂ, ಮತ್ತೆ ಹೊಡೆದು ಬಿಡು.
ಕಡೆಯಿಂದನು ಏನು ಹಂಗಂಗಂತ್ರಿ ಪಂಡಿತ್ನಿ.
ಹಾಂ,
ಏ ಕ್ಯಾರೆ ಆಯ್ತು ಐಸ ಬೋಲ್ದ ಕ್ಯಾ?
ಮತ್ತೆ ಏನೇನು ಯಾವ ಭಾಷೆ ಅದು?
ಹಂಗಲ್ರಿ, ಬಂದಿದ್ದನ ಅವ ಇರ್ತಾನಲ್ಲ ಟೇಷನ್ ನಮ್ಮ ಬೋಡಿ ಗಾರ್ಡ್,
ಹೆಂಗ ಬೋಡಿಗಾಡ
ಬೋರ್ಡಿಂಗ್ ಮಾಡ
ಬಸ್ಸೆ ಬಾವಿ ಸತ್ತು ಬಾಸಿದ್ದ
ಅವಲ್ರಿ, ಗಂಟೆ ಬಾರಿಸ್ತಿರ್ತಾನಲ್ಲ.
ಗಾಡ್ಸ್.
ಹಾ, ಅವನಿಗೆ ಬಂದು ಕೇಳಿದೆ, ನಮ್ಮ ಅಪ್ಪರು ಬೆಂಗಳೂರದಿಂದ ಬರಕ್ತಾರ ಏಟೋತ್ ಆಗುತ್ತಾ ಅಂದೆ.
ಹಾಂ, ಏನಂತ? ಹಾಂ,
ಅವ ತ್ರೀ ವರ್ಷ ಲೇಟ್ಸ್ ಅಂದ. ಇವನು ಅವನು ಮೂರು ವರ್ಷ ಸ್ಟೇಷನ್ದಾಗ ಕುಂತ ಏನು ಮಾಡೋದು? ಮನೆಗೆ ಬಂದ್ರೆ ತಂಡ್ಯಾಗ ಒಂದೆರಡು ಮಕ್ಳು ಹಾಕಂತ ವಾಪಸ್ ಕಮಿಂಗ್ಸ್.
ಅವ ನಿನಗೇನಂತ?
ತ್ರೀ ವರ್ಷ ಲೇಟ್ಸ್ ಅಂದ.
ತ್ರೀ ವರ್ಸ್.
ಹ್ಞೂ, ಹಾಂ, thank you sir.
ಶಬಾಷು ಗಂಡ ಮಗನ. ಅವ ಶಾಣೆ, ನೀ ದೀಡ್ ಶಾಣೆ. ಲೇ, ಅವ ಏನು ಹೇಳ?
ಏನದು?
ತ್ರೀ ಅವರ್ಸ್ ಅಂತಂದ್ರೆ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಮೂರು ತಾಸು ಅಂತ ಅರ್ಥ ಆಗ್ತದೆ.
ಅಯ್ಯ ಚಪಾತಿ ರಾಮ,
ಮತ್ತಾರು ಬಂದರು?
ನೀನ
ನಾನ
ನಮ್ಗೇನು ಅಷ್ಟು ಗೊತ್ತಿಲ್ಲ.
ಹ್ಞೂ
ತ್ರೀ ವರ್ಷ ಅಂದ್ರೆ ಮೂರು ತಾಸು, ಚಾರ್ ವರ್ಷ ಅಂದ್ರೆ ಅರ್ಧ ತಾಸು.
ಶಬಾಷು, ಗೆದ್ದು ಹೋಗು.
ಹಾಂ, ಏ ಹಂಗಾರ
ಮೂರು ತಾಸಲ್ಲಿ ಬಿಡು, ಹೆಂಗೆ ನೀನು ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು.
ಹ್ಞೂ ರೀ.
ಹಾಂ, ಆಯ್ತಾಯ್ತು.
ಮತ್ತೆ ಹೋಗಿ ಅಲ್ಲಿ ಪಟ್ಟಿಂಗ್ ರೂಮ್ನಾಗ ಕುಂತಾರೆ,
ಹಾಂ, ಪಟ್ಟಿಂಗ್, ಹಾಂ ಪಟ್ಟಿಂಗ್ ರೂಮ.
ಆ ಸೈಡಿಗೆ ಇರ್ತೈತಲ್ರಿ.
ಓ ಹೋ, ವೇಟಿಂಗ್ ರೂಮ್, ವೇಟಿಂಗ್ ರೂಮ್. ಹಾಂ,
ಹಾಂ, ಆ ಕಡೆಯಿಂದ ಒಂದಿನ ಕಿಡ್ರಿಂಗ್ ಕಿಡ್ರಿಂಗ್ ಅಂತ ಬಂತಾರೆ.
ಕಿಡ್ರಿಂಗ್ ಕಿಡ್ರಿಂಗ, ಹಾಂ, ಟ್ರಿಂಗ್ ಟ್ರಿಂಗ್ ಅಂತ.
ಏನ್ಲೇ ಅದ?
ಹ್ಮ್ ಪೋಣ
ಪೋಣ.
ಎಲ್ಲಿ ಪೋಣ?
ಏಯ್ ಏನ್ಲೇ ಪಾಡ?
ಹ್ಮ್ ಓ ನಮ್ಮ ನೀನು ಪೋಣ್ರಿ
ಹಾಂ, ಓ ಹಿಂಗ ಪೋಣ ಮಚ್ಚಣ್ಣ ಪೋಣ.
ಅಪ್ಪಾಜಿ ತಡದ ಮಳಿ. ಏನು ಪೋಣಲೆ?
ಏ ಏನ್ ಫೋನಲ್ಲ?
ಪೋಣಲೇ ನಿಮ್ಮ ಅವನ ಪೋಣ
ಏ ಫೋನು ನಿಮ್ಮ ಅವನ್
ಮಾರೋ ಮಾರೋ ಮುಚ್ಚೆ ಮಾರೋ ಬಾ ಹೊಡಿ ಬಾ.
ಅಲ್ರಿ, ಅದು ಬಾಯಾಗ ಇಟ್ಕೊಂಡು ಕಿವಿಲೇ ಮಾತಾಡ್ತಾರಲ್ಲ.
ಫೋನಲ್ಲಿ ಅದು.
ಹ್ಞೂ ರೀ, ಹಿಂಗೆ ಎತ್ತಿ ಹಿಡ್ದೆ.
ಹಾಂ
ಆ ಕಡೆಯಿಂದ ಒಬ್ಬ ಯಾರ ಹಲ್ವಾ ಹಲ್ವಾ ಅಂದ.
ನಿನಗ
ನನಗೂ ಟೇಷನ್ದಾಗ ಕುಂತ ಭಾಳ ತೆಗಿತ್ತಲ್ಲ, ಒಂದೆರಡು ಕೆ ಜಿ ಕಳಸ ಅಂದೆ.
ಬಾ
ಥೂ ಉಪ್ಪಿಟ್ಟು ಅಂದ.
ಉಪ್ಪಿಟ್ಟ
ಈಗ ಸ್ವೀಟ್ ತಿಂದ್ಮ್ಯಾಗ ನಂಗೆ ಸ್ವಲ್ಪ ಖಾರ ತಿಂದು ತಿಂಡಿ.
ಏ ಭಾರಿ
ಹ್ಞೂ ರೀ, ಅದೊಂದೆರಡು ಪ್ಲೇಟ್ ಕಳ್ಸಂದೆ.
ಶಬಾಷ್.
ಹಾಂ ಸರಿ, ಹ್ಞೂ ಸರಿ, ಕಾ ಸರಿ, ನೀ ಮೌನ್ ಭೋ ಸರಿ ಅಂತ ಕಟ್ ಮಾಡ್ಬಿಡ್ಬೇಕ.
ಅವ ಫಸ್ಟಿಗೆ ಫೋನ್ ಹಚ್ಚಿದ ಕೂಡ ಏನಂದವ?
ಹಲ್ವಾ ಹಲ್ವಾ ಅಂದಾರೆ.
ಹಲ್ವಾ ಅಲ್ಲ ಅದು.
ಹಾಂ
ಫೋನ್ ರಿಸೀವ್ ಮಾಡಿದ ತಕ್ಷಣ ಮತ್ತೊಬ್ರಿಗೆ ಗೊತ್ತಾಗಬೇಕು ಅನ್ನೋದಕ್ಕಾಗಿ ಹಲೋ ಅಂತ ನಂತರ ಅದು.
ಹೋ ಹೋ
ಅದು ಹಲ್ವಾ ಅಲ್ಲ, ಹಲೋ ಹಲೋ ಅಂದಾರ ಅವರು. ಇನ್ನೊಂದು ಏನಂದವ?
ಹೋ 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 ಉಪ್ಪಿಟ್ಟು ಅಂದ್ರೆ
ಉಪ್ಪಿಟ್ಟಲ್ಲ ಮಗನ, ಸ್ಟುಪ್ಪಿಟ್ ಅಂತ ಬೇದನವ.
ಬೈದ್ನಾ? ಓ ಮೈ ಡಾಗ್, ಗೊತ್ತಾಗಿದ್ರೆ ಜಾಡಿಸಿ ಒದ್ದು ಬಿಡ್ತಿದ್ದೆ ಫೋನಿಗೆ.
ಈಗ ಯಾರಿಗೆ ಲೇ ಫೋನಿಗೆ ಹೋದ್ರೆ ಅವಂಗೆ ಗೊತ್ತಾಗತ್ತಲ್ಲಿ.
ಮತ್ತು ಮಾತಾಡಿದ್ದು ಹೋಗುತ್ತಾ, ಒದ್ದಿದ್ದು ಹೋಗಲ್ಲ.
ಓ ನೀವು ಹಿಂಗಾಸ್ ಬರಾಕತ್ತೇನು?
ಹ್ಞೂ
ಆಯ್ತು ಹೋಗು, ತಿಳ್ದಂಗಾತು. ಅವ್ರು ಹೋಯ್ತು ತೊಗೊಂಬಾ.
ಆಯ್ತಾ, ತಗೊಂಬರ್ತತೆ.
ಹಾಂ ಆಯ್ತಾಳ, ನನಗೆ ಮಾತಾಡಕತ್ತಿ ನೀನು.
ಹಾಂ ಹೋಗತ್ತಳ. ಮತ್ತು ನಾ ಯಾರಿಗೆ ಮಾತಾಡ್ಬೇಕ್ರಿ? ಕೊಟ್ಟಿದ್ದೆ ನಿಮ್ಮ ಜೋಡಿ ಒಂದೇ ಸೀನ್ ನನಗೆ.
ಹಾಂ ಹಾಂ ಅದು ಕರ್ಣ. ಹಾಂ ಸರಿ, ನಾ ಹೋಗ್ತೀನಿ.
ಯಾರ ಕಡೆ ಸೇರ್ಲಿ? ಈ ಕಡೆ ಆ ಕಡೆ? ಹಾಂ ಹೋರ.
ಗುಂಡ ಏನೋ ಏನೋ ಇದೆ ಕಳ್ಳ. ನಾ ಅದಕ್ಕೆ ನೀನು ಒಬ್ಬನೇ ಬಿಟ್ಟು ಹೋಗೋದಿಲ್ಲ.
ಯಾಕ
ನೀವು ಒಟ್ಟು ಒಂದು ಏನಾರ ಜೋಡ್ ಮಾಡ್ಕೊಂಡು ಬಿಡ್ತಿ. ನಮಗಿಲ್ವೇನೋ?
ಹಾಂ
ಯಾರು ಪರಿಚಯ ಮಾಡಿಸ್ಕೊಡೋದಿಲ್ವೇನೋ ಅಂದೆ.
ಹಿಂಗಂದ ಯಾರು ನಮಗೂ ಇಲ್ವೇನೋ ಅಂದ್ಕೂಡ ತಾವೊಂದು ರೌಂಡ್ ನೋಡೇ ಬಿಡ್ತಾರ ಅಂತ ನಾ.
ಯಾರು ಯಾರು ಯಾವ್ದು ಗಾಡಿ?
ಸಿಂಹ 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 ಸಿಂಹಿ
ಓಹೋ ಭೀಮಸ್ಮೈ
ಓ ಶೇಷ್ ಮಸ್ ಮಸ್ಮ
ಅಪ್ಪಾಜಿ. ಏನು ಹಸ ಹಸ
ರೆಹಮತುಲ್ಲಾ ಬರ್ಕತ್ತುಲ್ಲಾ
ಏನು ಇಲ್ಲ.
ಗೊತ್ತಾಗಲಿಲ್ಲ. ಮಹ ಅಯ್ಯಮ
ಅಕ್ಕಿನ ಬಿಟ್ಟ್ಯಾ?
ಹಾಂ
ಅಕ್ಕಿನದಳ ಈಗ.
ಯಾರು? ಹಂಗಲ್ರಿ, ನಮ್ಮ ಇದು
ನಿಮ್ಮ ನಿಮ್ಮ ಗಾಡಿ ಎಷ್ಟನೇ ಮಾಡಲು?
ಹಾಂ ಅದು ಟ್ವೆಂಟಿ ಟ್ವೆಂಟಿ ಮಾಡಲ್ ಐತಿ,
ಸಬಾಸ್. ಹ್ಞೂ ಇಂಜನ್ನು
ಟೊಯೋಟಾ ಕಂಪ್ನಿದು ಹಾಕೇನ್ರಿ,
ಸಬಾಸ್. Chassis very good.
Tata ಕಂಪ್ನಿದು ಐತ್ರಿ.
Tyre
M R F
tube
application ಹಾಕಿನಿ, ಅದೇನು ಸ್ಯಾಂಕ್ಷನ್ ಆಗವಲ್ದಾಗ್ಯದ.
ಆಯಿಲ್ ಯಾವುದು?
ಅದು ಸ್ವಂತ ಕಂಪ್ನಿದು ಐತಿ, Gunda oil private limited agency ಅಂತ.
ನಮ್ಮ ಆಯಿಲ್ ಕೊಡ್ಬೋದೇ?
ನಡೆಯಂಗಿಲ್ಲ ಒಟ್ಟ ಅದು. ಒಂದೊಂದು ಕಿಲೋಮೀಟ್ರಿಗೆ ಮೂರು ಮೂರು ಸಲ ಬಂದ್ಬಿಡ್ತದೆ.
ಯಾರು ಹೇಳೋದು
ಸಿಂಹ ಸಿಂಹ ಸಿಂಹ
ಗೊತ್ತಾಗಲ್ತ್ರೆ.
ಗಜ್ಮಾ ಗಜ್ಮಾ ಗಜ್ಮಾ.
ಹ್ಞೂ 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 ಇದ ಏ ಸ್ವಲ್ಪ ಮುಖ ತೋರ್ಸು, ಮುಖ ನೋಡ್ತೀನಿ ಅಲ್ಲಿ.
ಏನ್ ಯಾಕ ಎಲ್ಲಿ ಶಿಕ್ಷಕರು ತೋರ್ಸಲ್ಲ ನಮಗೆ ತಿಂಡಿ.
ಅಕ್ಕ ಅವಳನ್ನ ಯಾಕೆ ಬಿಟ್ಟಿರೋ ಕಾರಣ ನನಗೆ ಗೊತ್ತಿದೆ ಅಲ್ಲ, ಅದಕ್ಕೆ ಇವಳು ಮುಖ ನೋಡಾರು ಇವಳು ಹಡಿತಾಳೋ ಇಲ್ಲೋ ಅಂತ ಹೇಳ್ತೀನಿ ಅಂದೆ.
ಆ
ಬರೀ ಇದೇ ಕೆಲಸ ನಿಂದ. ನೀ ಯಾವಾಗ ಹಿಡಿತಿ ಅನ್ನೋದು ಗೊತ್ತಾಗೋಲ್ಲ.
ನಾನು ಆ ಜನ್ಮ ಬ್ರಹ್ಮಚಾರಿ, ನಮ್ಮ ತಂದೆಯವರು ಬ್ರಹ್ಮಚಾರಿ, ನಮ್ಮ ತಾತನವರು ಬ್ರಹ್ಮಚಾರಿ.
ನೀವು ಮತ್ ನೀವು ಹುಡ್ತೀರಿ ಹೆಂಗ ಮರೆ?
ನಾವು ಮ ಮಂತ್ರಶಕ್ತಿಯಿಂದ ಉದ್ಭವರಾದವ್ರು ನಾವು.
ಓ, ಮಂದಿ ಹುಡ್ತೀರ?
ಮಂದಿ ಅಪ್ಪ ಪುಣ್ಯಾತ್ಮ ಹೊಯ್ಕೋತ ಹೋಗಲ್ತಕ್ಕಂಥ ಬಿಡಿ ಕಳಿಸರಿ ರೇ
ಹೇಳು ಪಾಪಾತ್ಮ. ಹಿಂಗ್ಯಾಕೋ ನಾನು ಮೀನ ಹಿಡಿತಿದ್ದೇನೆ ಕೆರೆದ ಎಣ್ಣೆ. ನಮ್ಮ ಶ್ರೀಮತಿ ರೀ, ನನ್ನ ಸೆಕೆಂಡ್ ಹ್ಯಾಂಡ್ ಪೈಪ್.
ಶ್ರೀಮತಿ ಅಪ್ಪಾಜಿ ಬಿಸಿಲಾಗ ಯಾಕೆ ನಿಂತಿಸ್ಕೊಂಡಿದ್ದೆ?
ಹಾಂ, ಮತ್ತೆ
ಆಯ್ತಾಯ್ತು, ನಾನು ಭಾಳ ಮಾತಾದು ಇಲ್ಲಿ, ನಾವು ಒಳಗೆ ಹೋಗ್ಬೇಕು. ಅಲ್ಲಿ ಬ್ಯಾಗು ಬೆಡ್ಡಿಗೆಲ್ಲ ಇಟ್ಟಿನಿ ನಾನು.
ನಾನು ಫಸ್ಟ್ ಹ್ಯಾಂಡ್ ಹಾಕಿ ಸೆಕೆಂಡ್ ಹ್ಯಾಂಡ್ ರೀ. ನನ್ನ ಹರಿದಂಗಿ.
ಯಾರಿಕಿ ಮತ್ತೆ ಚಲೋ ಹಂಗೆ ಎಲ್ಲಿ ಇಟ್ಬಿಟ್ಟಿ?
ಹಾಂ, ಹೇ ನಿಮ್ಮ ನನ್ನ ಹರಿದಂಗಿ.
ಅರ್ಧಂಗಿಲ್ಲಪ್ಪ ಅದು, ಅದು ಅರ್ಧಾಂಗಿ.
Yes, my C second hand pipe.
ಹ್ಞೂ ಹ್ಞೂ ಇದೇನೋ ಕೊಳ್ಳಾಗೇನೋ ಹಾಕೊಂಡಲ್ಲ.
This is twice. ಯಾಕೆ
ಛೀ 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 ಯಪ್ಪ, ನಮಗದನ್ನ ಬಿಚ್ಚೋಕೆ ಅಥವಾ ಅದೇನದು ಬರೋದಿಲ್ಲ ಅದು.
ಯಾಕ ಬಿಚ್ಚಕ್ ಬರೋದಿಲ್ಲ? ಬಿಚ್ಚ ಮ್ಯಾಗಾರ ಬರ್ತೈತಿಲ್ಲ.
ಛೀ, ಅದನ್ನ ನಾವು ಕೈಯಿಂದ ಸಹಿತ ಮುಟ್ಟೋದಿಲ್ಲ.
ಹಾಂ,
ಶಿವ ಶಿವ. ಮತ್ತೆ ಇವು ನಾನು ಗಂಗಾ ಹಾ ತಕೋ ತಕೋ
ನೀವು ಮುಟ್ಬೇಡ, ನಾ ಹಾಕಿದೆ
ತಕ್ಕೋರೋ ಸರ್ಪ ಆ ಸರ್ಪ ಗಾವಲಾದಂಗ ಆಯ್ತು ನೋಡು.
ಆರಾಮ. ಇಲ್ಲ, ನಿಮ್ ಹಿಂದೆ ಯಾವುದೋ ಒಂದು ಗರುಡ ಐತ್ರಿ, ಆ ಗರುಡ ನಿಮ್ಮನ್ನು ತಡೆದೈತೆ.
ಹಾ, ನಿಮ್ ಹಿಂದೊಂದು ಶಕ್ತಿ ಇದೆ ಸರ್. ಗೊಂಡ
ಆ
ಲಾಸ್ಟ್
ಲಾಸ್ಟ
ಬಂಗಾರಿ ಗೀತಾಂಜಲಿ ಹಾಲು ಗೆನ್ನೆಗೆ ಮಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ.
ಅವ್ರಿ
ಈಕಿ ಕುಕ್ಕು ಕುಕ್ಕು ಮಾಡ್ಬೇಕು.
ಅಂತ ಹೇಳಿದ್ರ ಕೊಕ್ಕ ಕೊಕ್ಕ ಮಾಡ್ಬೇಕಂತ ಹೇಳಿ.
ಏ ನಿಮ್ಮ
ಆ ಯಾವ ಯಾವಕ್ಕಿಂದ ಹೆಸರು ಎತ್ತಿ ಇಲ್ಲಿ ಗೀತಾಂಜಲಿ ಅಂದಾಗ ನಾ ಅಪ್ಪ ಮಾಡ್ತೇನೆ ಇಲ್ಲಿ. ಆ ಆ ಹೆಸರು ಕೇಳಿದ್ರೆ ಬ್ರಹ್ಮಾಂಡ ಬೆಂಕಿ ಹಾಕದಂಗ ಆಗ್ತದ ನನಗ.
ತೋರಿ ಇಬ್ರು ತೋರಿ, ಕೈಲಿ ಪೆಟ್ಟು ಹತ್ತು ಅಲ್ತದು ಹೊಡ್ರಿ ಪಾಡ್ ಪಾಡ್ ಅಂತಂದು ಹೊಡ್ತಕ್ಕ ನಂಬರ್ ಮುಡಿರ್ಬೇಕು ನೋಡಿ ತಲೆಗೆಲ್ಲ.
ಓ ಬುಲ್.
ಹೇ, ನಿಮ್ಮವ್ರು ಬಡಿ ಪದ್ಧತಿ ಆಯ್ದು.
ಏ ನಿನ್ನ ಕೈಲೇ ಬಿಡಿತಾರ ಪಾಪ ರೀ.
ನಿಮ್ಮ ಗಂಡ ಹೆಂಡತಿ ಮಗ್ಳನ್ನ ಸಿಗಬಾರ್ದು ಅಂತ ಸಾವಿರ ಸಲ ಪ್ರಯತ್ನ ಮಾಡ್ತೇನೆ ನಾನು, ಆದ್ರೂ ಸಿಕ್ಕಿ.
ಅವಂಗ ಏನೋ ತಿಳಿಯಲ್ರಿ, ದೊಡ್ಡೋರು ಸಣ್ಣೋರು ಒಟ್ಟ ಗೊತ್ತಾಗಲ್ಲ.
ಹಾ ಹೇಳ.
ನಿಮ್ಗ ಹೊಡಿತಾನ? ಹಾ, ದೊಡ್ಡೋರು ಹಂಗ ಹೊಡಿತಾರನ?
ನಾ ಹೊಡೆದೇನ? ನೀ ಹೊಡೆದೇನ?
ನಾ ಹೊಡ್ದೇನ? ಹಿಂಗ ಹೊಡ್ದೆ.
ನಾ ಅವ್ರ ನಿಂತಿದ್ದೆ, ನೀ
ಬೋರಿನ ಗಾಡಿ ಐತಂತ ಕರಸು.
ಎದಕ್ರಿ?
ಈಗ ಹೊಡೆದು ಹೊಡೆದು ಬಿಟ್ರೆ ಎರಡು ಇಂಚು ನೀರು ಬೀಳ್ತಾ ನೋಡಿ, ಅಷ್ಟು ಬೆವ್ರು ಹೊಡ್ಯಾಕತ್ತಿ ಈಗ ನಂದ.
ಅಲ್ಲಿ ನೋಡ್ರಿ, ಆಕಿ ತಾ ಹೊಡೆದ ಕೇಸಿ ನನಗೆ ಹೊಡೆದಾಳಂತ ನೋಡ್ರಿ.
ಬಿಡು ಸಾಕು ಬಿಡು. ಏನಿದೊಂದು ಸೀನ್ ಹೊಡೆದೊಳಗೆ ಮುಗಿಸೋರ ಮಾತು ಮಾತಾಡ್ರಿ.
ಇಲ್ರಿ, ನಮ್ಮ ಮನ್ತನಕ ದೇವ್ರಿದ್ದಂಗ ನೀವು, ನಿಮಗ ನಾವೇನ್ರ ಹೊಡಿತೀವೇನ್ರಿ?
ಹೌದು, ನಿಂದು ಏನು ಪೂಜೆ ಮಾಡಿದ್ರು ಕಡಿಮೆನಪ್ಪ.
ಕಡಿಮೆ ಅಪ್ಪ ನಾವು.
ಏನೂ ಪೂಜೆ ಮಾಡಬೇಡ.
ಬಾ ಹೊಂಟೇನ?
ಬಿಸಿಲು ಬಾಳಿದೆ, ಕೊಡೆ ಏನಾರ ತರಲೆ ನಿನಗೆ?
ಹೌದು
ಕೊಡೆ ಯಾಕ ನೀವ ಅದಿರಿ?
ಬಿಸಿ.
ನಾ ಅದೀನಿ, ನನಗ ಬಿಸಿಲು ಹತ್ತಾಕತ್ತೈತಿ. ಏನಾರ ಕೂದ್ಲ ಕಿತ್ತು ಕೊಡ್ಬೇಕಂದ್ರೆ ಆಗೋದಿಲ್ಲ,
ಇಲ್ಲಿ ಅದಾವಲ್ಲ ರಗಡು.
ಅವು ನನಗೆ ಬೇಕಲ್ಲ. ಎಲ್ಲ ನಿಮ್ಗೆ ಕೊಟ್ಟು ಏನ ಹೊಯ್ಕೋತೋಲೆ. ಆದರೂ ಏನ ನವಿ ನೀನು ಇತ್ತಿತ್ಲಾಗಿ ಚಂದ ಕಾಣತ್ತಿ ಬಿಡ.
ಹ್ಮ್
ಹೊಟ್ಟಿಗೆ ಏನು ತಿಂತಿ?
ಹಂಗ
ನೀವೇನ್ ತಿಂತೀರಿ?
ನಾವು ಬೆಳಗ್ಗೆ ಕೂಡ ನಾಷ್ಟ ಮಾಡ್ತೀವಿ, ಇಡ್ಲಿ ವಡ ಪುರಿ.
ಆ, ನಾವು ಅನ್ನ ಸಾರ ತಿಂತೀವಿ.
ಹಳಸಿ
ಕತ್ತೆಗೇನು ಗೊತ್ತು ಕಸ್ತೂರಿ ಸುವಾಸನೆ.
ಕರೆಕ್ಟ್, ಹಳಸಿ ತಿಂದ ಈ ನಮೂನೆ ಇದ್ದೀರಿ ನೀವು.
ಹ್ಮ್
ಏನು ಬಿಸಿ ತಿಂದ್ರೆ ಹೆಂಗಿರಬಾರ್ದು.
ವಿಚಾರ ಮಾಡ್ರಿ ನೀವ.
ನಾ ವಿಚಾರ ಮಾಡೋಣ, ನಾವು ವಿಚಾರ ಮಾಡ್ಬೇಕು.
ಇಲ್ಲ ಇಲ್ಲ, ನೀವಿಬ್ರು ಮಾಡ್ರಿ, ನಾ ಇಲ್ಲಿ ಸೈಡಿಗೆ ಕುಂತು ನೋಡ್ತೀನಿ ನಾನು ವಿಚಾರ.
ಗುಂಡ, ಡೈವರ್ಸ್ ಪತ್ರಕ್ಕೆ ರೆಡಿ ಆಗೋ.
ಆ ನೀ ಗುಂಡ ಅಂದಾಗ ಬಾಂಡ್ ರೆಡಿ ಆಯ್ತು ನಂದು.
ಹಿಂಗ ಮಾಡಿ ಪಾಪ ನಾಲ್ಕೈದು ತಿಂಗಳ ಹಿಂದೆ ಒಂದು ಡೈವರ್ಸ್ ಪತ್ರಕ್ಕೆ ಎಂಟ್ನೂರು ರೂಪಾಯಿ ಕೊಟ್ಟು ಅವ್ರು ವಾಪಸ್ ಕೂಡಿದ್ರ ಗಂಡ ಹೆಂಡ್ತಿದ್ರ ಎಂಟ್ನೂರು ರೂಪಾಯಿ ಹೋಯ್ತವಾಗ.
ಹ್ಮ್ ಇವಂದು ಬ್ರ್ಯಾಂಚ್ ಆಫೀಸ್ ಒಂದಿಲ್ಲ ಅಲ್ಲಿ ಎಲ್ಲಿ ಹೊಂಟೇನ?
ಮಾತೇನು ಗೋಟಾಡಿದ್ರಲ್ಲ ಅದು ನಿಂದ್ಯಾ?
ಹಿಂಗ್ಯಾಕ್ ಮಾಡಕತ್ತೀರಿ ನೀವ್ ಇಬ್ರು?
ಓ, ಇದು ಆದ ನಿದು.
ಹಂಗಲ್ರಿ ಪಂಡಿತ್ರ, ಹೋಗೇ ಬಿಡ್ತಲ್ಲ ಅದು ಪಾಪ.
ಇವ್ರವು ಯಾವ ರಾಶಿಯಾಗರ ಹಿಡ್ದಿರ್ಬೇಕು ಅಂತ ಇವನ್ನ ಮೋಸ್ಟ್ಲಿ ತುಲಾ ಇರ್ಬೇಕು.
ಕೇಳು ನಡಿ. ಹೇ, ಏನ್ರ ಮಾತಾಡ್ತಲ್ಲ ನೀನ?
ಯಾಕ ನಾವು ಕನ್ಯಾ ರಾಶಿಯವರು, ನಮ್ಮ ಕನ್ಯಾ ಸಿಗೋಲ್ಲ, ಇವ್ರು ತುಲಾ ರಾಶಿಯವ್ರಿಗೆ ಎರಡು ಮೂರು
ಯಪ್ಪ ಮುಚ್ಚು ಬಾಯಿ. ನಡಿ ಆಶ್ರಮಕ್ಕೆ ಹೋಗಮ್ಮ.
ಆಶ್ರಮಕ್ಕ ನಾವಲ್ವ ಅಲ್ಲಿ ಹಂಗೆ ಬರಬೇಡ ಅನ್ನಲ್ಲ ಅವನು.
ಹ ಯಾಕ ನಾ ಹೋಗ್ಲೆ?
ನೀನು ನಮ್ಮ ಜಾಡ್ಸೋದೆ ನಾನು ಬರೀ ಅವ್ರು ಅಲ್ಲಿ ಓಡಿ ಹೋದ್ರು, ಇವ್ರು ಇಲ್ಲಿ ಓಡಿ ಹೋದ್ರು, ಇಂಥವು ನಿನ್ನ ತಲೆಯಾಗ ಸುದ್ದಿ. ಇಲ್ಲಿ ಗಾಂವ್ ಆಗೋದಿಲ್ಲ.
ಹ್ಮ್
ಹೋಗಲ್ಲಿ ಇದಕ್ಕೆ ನಿಂತು ಕ್ವಾ ಅಗಸಿಗೆ ಬಾಗಲಕ್ಕೆ ನಿಂತು ಬಿಡು.
ಏನತ್ತ?
ನೋಡಿಲ್ಲ ನೀನು? ಅಲ್ಲಿ ಬೇಡ.
ಇಲ್ಲ.
ಏ ನೋಡ್ಬೇಕ್ರಿ, ಅವ್ರದ್ದು ನಾಲ್ಕೈದು ಮಂದಿದ ಮೀಟಿಂಗ್ ನಡೆದಿರ್ತೈತಿ ಇಲ್ಲಿ ಜಾಲಿ ಕಟ್ಟ್ಯಾಗ. ಹೋದ ಕೂಡಲೇ ಕೇಳ್ದೆನ ಗಂಗಾ, ನಿನ್ನೆ ಕಿವನ್ ಜೋಡಿ ಉಷ ಉಷ ಅಯ್ಯ ಅವನ್ ಹೋಲ್ ಬಿಡ ನಿನ್ನ ತೇಜು. ನಿನ್ನೆ ನನ್ನ ಗಂಡ ಬದ್ನಿಕಾಯಿ ಮಾಡಂದಿದ್ದ, ಬಟಾಟಿ ಮಾಡಂದಿದ್ದ. ನನ್ನ ಗಂಡ ಹೇಳ್ದಂಗೆ ಬದ್ನಿಕಾಯಿನೂ ಮಾಡೀನಿ, ಬಟಾಟಿನೂ ಮಾಡೀನಿ. ನನ್ನ ಗಂಡ ಅದನ್ನ ತಿನ್ಲಿಲ್ಲ.
ಏಯ್!
ಅಲ್ಲಿ ಕುಂತ ಗಂಡುಗಳಿಗೆ ಏನೇನು ತಿನ್ನಿಸ್ತಾರೆ ಯಾರಿಗೂ ಗೊತ್ತು.
ಏ
ನೋಡು, ದೊಡ್ಡವ್ರ ಬಾ ವಿಷಯ ಸಣ್ಣವ್ರ ಬಾಯಾಗ ಬರಬಾರ್ದು. ಸಣ್ಣ ಬಾಯಿ ಸಣ್ಣ ಮಾತು, ಸಣ್ಣ ಸಣ್ಣ ಮಾಡಬೇಕು. ಏನು ಮಾಡ್ಬೇಕು?
ಸಣ್ಣ ಸಣ್ಣ ಮಾಡ್ಬೇಕು.
ಹ್ಞೂ, ನಾ ಮಾಡ್ತೀನಿ ನೋಡ್ಕೊತಿರು.
ನಾಚಿಗೆ ಅಟ್ಟವನ ತಂದ
ಅದಕ್ಕೆ ಮನೆಗೆ ಹೋಗಿ ರೊಟ್ಟಿ ಮಾಡು, ಚಟ್ನಿ ಕುಟ್ಟದ್ರಾಗ ಬಿಟ್ನೆ ಅಂತ.
ನಡಿ ಹೋಗೋಣ.
ಹುಬ್ಬಳ್ಳಿಯ ಶಹರದಾಗ ಕಾಣ ಕಾಣೆ ಇಂಥ ಬುಗುಡಿ, ಸಾಸದಾಗ ಹೈವದಾಗ ದಡ್ಕ ದಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿ ಐತಿ, ಐಟಮ್ ಮಸ್ತ್ ಐತಿ. ರಗಡ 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 ರಗಡದ ನೀಬ, ರಗಡ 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 ರಗಡದ ನೀಬ, ರಗಡ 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 ರಗಡದ ನೀಬ, ರಗಡ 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 ರಗಡದ ನೀಬ. ಮೊದಲು ಏನ ಬಡಿಸತಿ, ಬಳಿಕ ಏನ ತಿನ್ಸತಿ, ಬಳಿಕ ಏನ ಕುಡಿಸತಿ. ನಮ್ಮ ಕಡೆ ಸೋಬಾನ ರಾತ್ರಿಗಳು ಹೆಂಗ ನಡೆಸತಾರ ಕೆಡಸದ ತಿಳಿಸಿಕೊಡ ನಂಗ. ಅಯ್ಯ ಬಿಡ ನೀ ಹೈಬ್ರಿಡ, ಅಯ್ಯ ಬಿಡ ನೀ ಹೈಬ್ರಿಡ, ನೀ ಕಾದ ಕುಂತ ಕಾದ ಚಾದಿ ಬಿಡ. ಹುಬ್ಬಳ್ಳಿಯ ಶಹರದಾಗ ಕಾಣ ಕಾಣ ಇಂಥ ಬುಗುಡಿ, ಸಾಸದಾಗ ಹೈವೇದಾಗ ದಡ್ಕ ದಡ್ಕ ಕುಲ್ಕೋ ಚಕಡಿ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.